Hi friends, ಹೇಗಿದ್ದೀರಾ? ಫ್ರೆಂಡ್ಸ್, ನೀವು ಬಹಳಷ್ಟು ಬಾರಿ ರೈಲಿನಲ್ಲಿ ಪ್ರಯಾಣವನ್ನು ಮಾಡಿರ್ತೀರಿ. ಆದ್ರೆ ನೀವೆಂದಾದ್ರೂ ನೀರಿನ ಒಳಗಡೆಯಿಂದ ಹೋಗುವ ರೈಲಿನಲ್ಲಿ ಪ್ರಯಾಣಿಸಿದ್ದೀರಾ? ಹೌದು, ಭಾರತದಲ್ಲಿ ಈಗ ಅಂಡರ್ ವಾಟರ್ ರೈಲ್ವೆ ಟನಲ್ಸ್ ಗಳನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಆದ್ರೆ ಈ ಫೀಲ್ಡ್ ನಲ್ಲಿ ಭಾರತ ಇನ್ನೂ ಬಹಳಷ್ಟು ಡೆವಲಪ್ ಆಗಬೇಕಾಗಿದೆ. ಆದ್ರೆ ಈ ಪ್ರಪಂಚದಲ್ಲಿರುವ ಕೆಲವು ದೇಶಗಳು ಇಂತಹ ಒಂದು ಟೆಕ್ನಾಲಜಿಯನ್ನ ಡೆವಲಪ್ ಮಾಡುವುದರಲ್ಲಿ ತುಂಬಾ ಸಕ್ಸಸ್ ಅನ್ನ ಪಡೆದಿವೆ. ಆ ದೇಶಗಳಲ್ಲಿ ಪ್ರಜೆಗಳು ನೀರಿನಲ್ಲಿ ಪ್ರಯಾಣಿಸ್ತಾ ಅವರಿಗೆ ಬೇಕಾದ ಸ್ಥಳಕ್ಕೆ ತುಂಬಾ ಬೇಗ ಹೋಗ್ತಾ ಇದ್ದಾರೆ. ಅಂಡರ್ ವಾಟರ್ train ಪ್ರಯಾಣ ಅಂದ್ರೇನೆ ಸ್ವಲ್ಪ ಆಶ್ಚರ್ಯವನ್ನ ಉಂಟು ಮಾಡುತ್ತೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇಂತಹ ಪ್ರಪಂಚದಲ್ಲೇ ಬೆಸ್ಟ್ ಅಂಡರ್ ವಾಟರ್ ಟನಲ್ ಅಂದ್ರೆ ನೀರಿನ ಒಳಗಡೆ ಚಲಿಸುವ ರೈಲುಗಳ ಬಗ್ಗೆ ಮತ್ತು ಆ ಟನಲ್ಸ್ ಗಳ ಮಾರ್ಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಜೊತೆಗೆ ಅಂಡರ್ ವಾಟರ್ ಪ್ರಾಜೆಕ್ಟ್ಸ್ ಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಇವು ಶೀಘ್ರದಲ್ಲೇ ರೆಡಿ ಆಗಲಿವೆ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನೀವು ಲೈಕ್ ಕೊಡೋದ್ರಿಂದಲೇ ಯೂಟ್ಯೂಬ್ ಈ ವಿಡಿಯೋವನ್ನ ಇನ್ನೂ ಜಾಸ್ತಿ ಜನರಿಗೆ ರೆಕಮೆಂಡ್ ಮಾಡುತ್ತೆ. So please like this video. So late ಮಾಡದೆ let's get it the video. Number one, the Channel Tunnel. ಈ ಚಾನಲ್ ಟನಲ್ ಎಂಬುದು ಯುರೋಪ್ ಮತ್ತು ಇಂಗ್ಲೆಂಡ್ ಮಧ್ಯೆ ಇರುತ್ತೆ. ಐವತ್ತು ಪಾಯಿಂಟ್ ನಾಲ್ಕು ಆರು ಕಿಲೋಮೀಟರ್ಗಳಷ್ಟು ಉದ್ದವಿರುವ ಈ ರೈಲ್ವೆ ಟನಲ್ ಇಂಗ್ಲೆಂಡ್ ನ ಫೋಕ್ಸ್ಟೋನ್ ಪೋರ್ಟ್ ಟೌನ್ ಅನ್ನ ಫ್ರಾನ್ಸ್ ದೇಶದ ಕಾಕೆಲ್ಸ್ ಜೊತೆ ಒಂದು ಮಾಡುತ್ತೆ. The great Britain ಅನ್ನ ಯುರೋಪ್ ಜೊತೆ ಸೇರಿಸುವ ಒಂದೇ ಒಂದು ಫಿಕ್ಸ್ಡ್ ಲಿಂಕ್ ಇದು. ಇದರ ಲೋಯೆಸ್ಟ್ ಪಾಯಿಂಟ್ ನಲ್ಲಿ ಈ ರೈಲ್ವೆ ಟನಲ್ ಎಪ್ಪತ್ತೈದು ಮೀಟರ್ಗಳಷ್ಟು ಆಳದಲ್ಲಿ ಮತ್ತು ಮ್ಯಾಕ್ಸಿಮಮ್ ಪಾಯಿಂಟ್ ಹತ್ರ ನೂರ ಹದಿನೈದು ಮೀಟರ್ಗಳಷ್ಟು ಆಳದಲ್ಲಿದೆ. ಇದು ಈ ಪ್ರಪಂಚದಲ್ಲೇ ಅತಿ ದೊಡ್ಡ ಅಂಡರ್ ವಾಟರ್ ಟನಲ್ ಆಗಿದೆ. ಇದರ ಮೂವತ್ತೆಂಟು ಕಿಲೋಮೀಟರ್ನಷ್ಟು ಭಾಗ ನೀರಿನಲ್ಲೇ ಇರುತ್ತೆ. ಇಂಗ್ಲೆಂಡ್ ನಲ್ಲಿ ಜಾಸ್ತಿ ಪ್ಯಾಸೆಂಜರ್ಗಳು ಈ ಒಂದೇ ಒಂದು ರೈಲ್ವೆ ರೂಟ್ ಅನ್ನ ಬಳಸಿಕೊಳ್ತಿದ್ದಾರೆ. ಈ ಟನಲ್ ನಿಂದ ಹೋಗುವ ಟ್ರೈನ್ಗಳು ಸರಿಸುಮಾರು ನೂರ ಅರವತ್ತು ಕಿಲೋಮೀಟರ್ಗಳಷ್ಟು ಸ್ಪೀಡ್ ನಿಂದ ಹೋಗುತ್ತವೆ. ಈ ರೀತಿ ಪ್ಯಾಸೆಂಜರ್ಸ್ ಗಳನ್ನ ತುಂಬಾ ವೇಗವಾಗಿ ಅವರ ಗುರಿಯನ್ನ ತಲುಪಿಸುತ್ತೆ. ಯೂರೋ ಸ್ಟಾರ್ ಗಳಂತಹ ಅತ್ಯಂತ ವೇಗವಾಗಿರುವ ರೈಲುಗಳು ಕೂಡ ಈ ಟನಲ್ಗಳಲ್ಲಿ ತುಂಬಾ ಈಸಿಯಾಗಿ ಚಲಿಸಬಲ್ಲವು. ಇದರಿಂದ ಯುರೋಪ್ trains ಮತ್ತು ಟೆಕ್ನಾಲಜಿಗಳಲ್ಲಿ ಎಷ್ಟು ಮುಂದೆ ಇದೆ ಎಂಬುದು ಅರ್ಥವಾಗುತ್ತೆ. ಈ ರೈಲ್ವೆ ಟನಲ್ ಅನ್ನು ತಯಾರಿಸಿರುವ ದೇಶ ಫ್ರಾನ್ಸ್ ದೇಶ. ಆದ್ರೆ ಈ ಎರಡು ದೇಶಗಳಿಗೆ ಈ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಅತಿ ಮುಖ್ಯವಾಗಿದೆ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂದ್ರೆ, ಸಿ ಬೆಡ್ ಕೆಳಗಡೆ ಡೆವಲಪ್ ಆಗಿರುವ ಈ ರೈಲ್ವೆ ನೆಟ್ವರ್ಕ್ ಅನ್ನ ಇನ್ನೂ ಜಾಸ್ತಿ ಬೆಳೆಸುವ ಕೆಲಸ ಈ ಎರಡು ದೇಶಗಳ ಕಡೆಯಿಂದ ನಡೀತಾನೆ ಇದೆ. ಈ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅನ್ನ ಈಸಿ ಮಾಡೋಕೆ ಮತ್ತು ಯುರೋಪ್ ಅನ್ನ ದೊಡ್ಡ ದೊಡ್ಡ ದೇಶಗಳ ಜೊತೆ ಸೇರಿಸೋಕೆ ಈ ರೀತಿ ಮಾಡ್ತಾ ಇದ್ದಾರೆ. ಈ ರೈಲಿನ ಸರ್ವಿಸ್ ಅನ್ನ ಪ್ರಯಾಣಿಕರು ಕೆಲವು ವರ್ಷಗಳ ಹಿಂದೆಯಿಂದಲೇ ಪಡಿತಾ ಇದ್ದಾರೆ. ಆದ್ರೆ ಇನ್ನು ಕೆಲವು ದೇಶಗಳು ನೀರಿನ ಒಳಗಡೆ ಫಾಸ್ಟೆಸ್ಟ್ ಬುಲೆಟ್ trains ಗಳನ್ನು ಕೂಡ ಚಲಿಸುವ ಹಾಗೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಯು ಎ ಇ ದೇಶದ ಹೆಸರು ಮೊದಲು ಬರುತ್ತೆ. ಸೊ ಫ್ರೆಂಡ್ಸ್, ಈ ಚಾನಲ್ ಟನಲ್ ಬಗ್ಗೆ ಇನ್ನೂ ಪೂರ್ತಿ ಮಾಹಿತಿ ಬೇಕು ಅಂದ್ರೆ ಇದರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಇದರಲ್ಲಿ ಬಳಸಿರುವ ಟೆಕ್ನಾಲಜಿ ಹೇಗಿತ್ತು, ಇದರ ನಿರ್ಮಾಣ ಹೇಗಾಯ್ತು, ಎಷ್ಟು ಕಷ್ಟಪಟ್ಟಿದ್ರು ಎಂಬುದರ ಬಗ್ಗೆ ಪೂರ್ತಿ ಮಾಹಿತಿಯನ್ನ ತಿಳ್ಕೋಬೇಕು ಅಂತ ಅಂದುಕೊಂಡ್ರೆ ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ಮುಗಿದ ನಂತರ ಅದನ್ನು ಕೂಡ ನೋಡಿಬಿಡಿ.
Number two, Seikan tunnel. ಟ್ರೈನ್ಗಳ ಬಗ್ಗೆ, ಗ್ಯಾಡ್ಜೆಟ್ಗಳ ಬಗ್ಗೆ, ಮೆಟ್ರೋಗಳ ಬಗ್ಗೆ ಮತ್ತು ಟೆಕ್ನಾಲಜಿ ಬಗ್ಗೆ ಮಾತನಾಡಿಕೊಂಡ್ರೆ ಮೊದಲು ನಾವು ಜಪಾನ್ ಬಗ್ಗೆ ಮಾತನಾಡ್ತೀವಿ. ಈ ದೇಶದ ಟೆಕ್ನಾಲಜಿ ಪ್ರತಿಯೊಂದು ವಿಷಯದಲ್ಲಿ ಪ್ರಪಂಚವನ್ನ ಚಾಲೆಂಜ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅತ್ಯಂತ ವೇಗವಾಗಿರುವ train ಅನ್ನ ತಯಾರಿಸೋದ್ರಿಂದ ಹಿಡಿದು ಅಂಡರ್ ವಾಟರ್ ರೈಲ್ವೆ ಟನಲ್ಸ್ ಗಳನ್ನ ಡೆವಲಪ್ ಮಾಡುವವರೆಗೆ ಜಪಾನ್ ದೇಶಕ್ಕೆ ಸರಿಸಾಟಿ ಇಲ್ಲ ಅಂತಾನೆ ಹೇಳ್ಬೋದು. ಈ ದೇಶದಲ್ಲಿ fifty three point eight five ಕಿಲೋಮೀಟರ್ಗಳ railway tunnel ಇದೆ. ಈ ಟನಲ್ ಹಾನ್ಶು ಮತ್ತು ಹೊಕ್ಕೈಡೋ ದ್ವೀಪಗಳನ್ನ ಒಂದರ ಜೊತೆ ಇನ್ನೊಂದನ್ನ ಸೇರಿಸುತ್ತೆ. ಹೋನ್ಶು ದ್ವೀಪದ ಆವಮೊರಿ ಪ್ರೊಫೆಕ್ಚರ್ ಸ್ಟೇಷನ್ ನಿಂದ ಈ train ಹೊಕ್ಕೈಡಾದ ಶಿನ್ ಹಕೋಡಾಟೆ ಹೊಕ್ಕುಟೋ ಸ್ಟೇಷನ್ ವರೆಗೆ ತನ್ನ ಪ್ರಯಾಣವನ್ನ ಮಾಡುತ್ತೆ. ಈ ಟನಲ್ ನ ಇಪ್ಪತ್ತ್ ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ಗಳಷ್ಟು ಭಾಗದ ಟ್ರ್ಯಾಕ್ ನೀರಿನ ಒಳಗಡೆಯೇ ಇರುತ್ತೆ. ಅಂದ್ರೆ ಈ ಟ್ರ್ಯಾಕ್ ಮೇಲೆ ಪ್ರಯಾಣಿಸುವವರು ಸಿ ಬೆಡ್ ಕೆಳಗಡೆಯಿಂದ ಹೋಗ್ತಾರೆ. ಇಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವ ವಿಷಯ ಏನು ಅಂದ್ರೆ ಇದು ಸಮುದ್ರದ ಒಳಗಡೆ ಸರಿಸುಮಾರು ನೂರ ನಲವತ್ತು ಮೀಟರ್ಗಳಷ್ಟು ಆಳದಲ್ಲಿದೆ. ಅದಕ್ಕಾಗಿಯೇ ಇದನ್ನ ಪ್ರಪಂಚದಲ್ಲೇ ಅತ್ಯಂತ ಆಳವಾದ ರೈಲ್ವೆ ಟನಲ್ ಎಂದು ಹೇಳಲಾಗುತ್ತೆ. ಪ್ರತಿದಿನ ಈ ಟ್ರ್ಯಾಕ್ ಮೇಲೆ ಐವತ್ತಕ್ಕೂ ಅಧಿಕ trains ಗಳು ತುಂಬಾ ಸ್ಪೀಡ್ ಆಗಿ ಚಲಿಸಿ ಪ್ಯಾಸೆಂಜರ್ಸ್ ಗಳನ್ನ ತುಂಬಾ ಬೇಗ ಅವರ ಗುರಿಯನ್ನ ತಲುಪಿಸುತ್ತವೆ. ಇವುಗಳನ್ನ ತಯಾರಿಸುವ ಪ್ರಾಜೆಕ್ಟ್ ಅನ್ನ ಜಪಾನ್ ದೇಶ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಮಾಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಹೊತ್ತಿಗೆ ಇದನ್ನ ಪೂರ್ತಿಯಾಗಿ ರೆಡಿ ಮಾಡ್ತಾರೆ. ಮೂರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ಸ್ ಗಳ ಖರ್ಚಿನಿಂದ ತಯಾರಾಗಿರುವ ಈ ಸೈಕನ್ ಟನಲ್ ಕಳೆದ ಮೂವತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾನೆ ಇದೆ. ಇಂದಿಗೂ ಕೂಡ ಈ ಟನಲ್ ಪೂರ್ತಿಯಾಗಿ ಪರ್ಫೆಕ್ಟ್ ಕಂಡೀಷನ್ ಅಲ್ಲಿ ಸರ್ವಿಸಸ್ ಅನ್ನ ಕೊಡ್ತಾ ಇದೆ. ಇದರಿಂದ train ಟೆಕ್ನಾಲಜಿಯಲ್ಲೂ ಕೂಡ ಜಪಾನ್ ತುಂಬಾ ಮುಂದೆ ಇದೆ ಎಂಬುದು ಅರ್ಥವಾಗುತ್ತೆ. ಈ ರೀತಿ ಹೈ ಸ್ಪೀಡ್ ಮೇಂಟೈನ್ ಮಾಡುವುದರ ಜೊತೆಗೆ ಇವರ ಟೆಕ್ನಾಲಜಿ ಇಂದಿಗೂ ಕೂಡ ಮುಂದುವರಿತಾನೆ ಇದೆ. Number three, Dubai train. ಅತ್ಯಂತ ಎತ್ತರವಾದ ಕಟ್ಟಡಗಳನ್ನ ಕಟ್ಟೋದ್ರಲ್ಲಿ, ಕೃತಕವಾಗಿ ದ್ವೀಪಗಳನ್ನ ತಯಾರಿಸೋದ್ರಲ್ಲಿ ಮತ್ತು ಅಂಡರ್ ವಾಟರ್ ಪ್ರಯಾಣವನ್ನ ಸುಲಭವಾಗಿಸುವುದರಲ್ಲಿ ಯುಎಇ ಯಾವಾಗಲೂ ಮುಂದೆ ಇರುತ್ತೆ. ಅದರಲ್ಲೂ ಇಂತಹ ವಿಷಯಗಳಲ್ಲಿ ಈ ಯುಎಇ ದುಬೈಯನ್ನ ಅದ್ಭುತವಾಗಿ ಬದಲಾಯಿಸೋಕೆ ಕಾಯ್ತಾನೆ ಇರುತ್ತೆ. ಈ ಕಾರಣದಿಂದಲೇ ದುಬೈ ಅಂಡರ್ ವಾಟರ್ trains ಗಳನ್ನ ತಯಾರಿಸುವುದರ ಕಡೆ ಕೆಲಸ ಮಾಡ್ತಾ ಇದೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ ಈ ಪ್ರಾಜೆಕ್ಟ್ ನಲ್ಲಿ ಭಾರತವೂ ಕೂಡ ದುಬೈ ಜೊತೆ ಕೈ ಜೋಡಿಸಿದೆ. ನಿಜ ಹೇಳಬೇಕು ಅಂದ್ರೆ ಈ ಎರಡೂ ದೇಶಗಳು ಸೇರಿ ಮುಂಬೈಯಿಂದ ದುಬೈವರೆಗೆ ಅಂಡರ್ ವಾಟರ್ train ನೆಟ್ವರ್ಕ್ ಅನ್ನ ಹಾಕ್ತಾ ಇವೆ. ಈ ರೀತಿ ನಿರ್ಮಿಸೋಕೆ ಕಾರಣ ಈ ಎರಡೂ ದೇಶಗಳ ಮಧ್ಯೆ ಟೂರಿಸಂ ಅನ್ನ ಹೆಚ್ಚು ಮಾಡುವುದು. ಸೊ ಈ ರೀತಿ ಇಂತಹ ಒಂದು ಕನೆಕ್ಷನ್ ಸಹಾಯದಿಂದ ನಾವು ಎರಡು ಸಾವಿರ ಕಿಲೋಮೀಟರ್ಗಳಷ್ಟು ದೂರವನ್ನ ಕೇವಲ ಎರಡು ಗಂಟೆಗಳಲ್ಲಿ ಮುಟ್ಟಬಹುದು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂದ್ರೆ ಈ ನೆಟ್ವರ್ಕ್ ಮೂಲಕ ಭಾರತ ಮತ್ತು ದುಬೈ ಮಧ್ಯೆ ಆಯಿಲ್ ಮತ್ತು ಗ್ಯಾಸ್ಗಳ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ಸ್ ಗಳು ತುಂಬಾ ಈಸಿಯಾಗಿ ಬಿಡುತ್ತವೆ ಮತ್ತು ಬೆಲೆಗಳು ಕೂಡ ಕಡಿಮೆಯಾಗುವ ಅವಕಾಶವಿದೆ. ಇದರಿಂದ ಈ ಎರಡೂ ದೇಶಗಳ ಎಕನಾಮಿ ಕೂಡ ಬೆಳೆಯೋಕೆ ಸಹಾಯವಾಗುತ್ತೆ. ಭಾರತ ಮತ್ತು ಯುಎಇ ದೇಶಗಳು ಈ ಪ್ರಾಜೆಕ್ಟ್ ಮೇಲೆ ತುಂಬಾ ವೇಗವಾಗಿ ಕೆಲಸ ಮಾಡ್ತಾ ಇವೆ. ಇದನ್ನ ತಯಾರಿಸುವುದರಲ್ಲಿ ಇರುವ ಅತಿ ದೊಡ್ಡ ಚಾಲೆಂಜ್ ಏನು ಅಂದ್ರೆ ಸಮುದ್ರದ ಜೀವಿಗಳನ್ನ ಮೇಂಟೈನ್ ಮಾಡುವುದು. ಆದ್ರೆ ಈ ಅತ್ಯಂತ ವೇಗವಾಗಿ ಚಲಿಸುವ ಟ್ರೈನ್ಗಳು ಆಪರೇಟ್ ಆದ್ರೆ ಭಾರತ ಬಹಳಷ್ಟು ವಿಧಗಳಲ್ಲಿ ಡೆವಲಪ್ ಆಗುತ್ತೆ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕು ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನ ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ.
Number four, India underwater train. Underwater trains ಗಳನ್ನ ಚಲಿಸುವುದರಲ್ಲಿ ಭಾರತವೂ ಕೂಡ ಇದೆ ಅಂತ ಹೇಳ್ಬೋದು. ನಿಮಗೆ ಒಂದು ವಿಷಯ ಹೇಳಿದ್ರೆ ಖಂಡಿತ ಆಶ್ಚರ್ಯರಾಗ್ತೀರಿ. ಕೋಲ್ಕತ್ತಾ ಕೆಲವು ವರ್ಷಗಳಿಂದಲೇ ಈ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಾ ಇದೆ. ನಿಜ ಹೇಳ್ಬೇಕು ಅಂದ್ರೆ ಈ project Salt Lake sector five ಮತ್ತು ಹೌರಾ ಮೈದಾನ್ ಮಧ್ಯದಲ್ಲಿ ನಿರ್ಮಾಣವಾಗ್ತಾ ಇದೆ. ಇದಕ್ಕಾಗಿ ಇದು ಅಂಡರ್ ವಾಟರ್ ಹೂಗ್ಲಿ ಮೂಲಕ ಪ್ರಯಾಣಿಸಬೇಕಾಗುತ್ತೆ. ಈಗ ಈ ಪ್ರಾಜೆಕ್ಟ್ ನ ಫೇಸ್ ಒನ್ ಪೂರ್ತಿಯಾಗಿದೆ. ಈಗ ಉಳಿದ ಫೇಸ್ ಗಳ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ ನಲ್ಲಿ ಅಂಡರ್ ವಾಟರ್ ನಲ್ಲಿ ತಯಾರಿಸಿರುವ ಟನಲ್ಗೆ ನಾಲ್ಕು ಲೇಯರ್ ಗಳ ಪ್ರೊಟೆಕ್ಷನ್ ಕೊಡಲಾಗಿದೆ. ಇದರಿಂದ ಹೂಗ್ಲಿ ನದಿಯ ನೀರಿನಿಂದ ಟನಲ್ ಅನ್ನ ಮತ್ತು ಮೆಟ್ರೋ ಲೈನ್ ಅನ್ನ ತುಂಬಾ ಸೇಫ್ ಆಗಿ ಇಡಬಹುದು. ಸೊ ಈ ಮೆಟ್ರೋ ಲೈನ್ ಪೂರ್ತಿ ಆದ್ರೆ ಭಾರತವು ಕೂಡ ಅಂಡರ್ ವಾಟರ್ ನೆಟ್ವರ್ಕ್ ಇರುವ ದೇಶಗಳ ಲಿಸ್ಟ್ ನಲ್ಲಿ ಸೇರುತ್ತೆ. ಇದು ದೇಶಕ್ಕೆ ಡೆವಲಪ್ಮೆಂಟ್ ಮತ್ತು ಟೆಕ್ನಾಲಜಿ ಫೀಲ್ಡ್ ನಲ್ಲಿ ಒಂದೊಳ್ಳೆ ಮುಂದೆಜ್ಜೆ ಆಗುತ್ತೆ. ಸೊ ಈ ಪ್ರಾಜೆಕ್ಟ್ ಸಕ್ಸಸ್ ಆದ್ರೆ ಇನ್ನೂ ಇಂತಹ ಬಹಳಷ್ಟು ಅಂಡರ್ ವಾಟರ್ ಟನಲ್ಸ್ ಗಳನ್ನ ನಿರ್ಮಿಸೋಕೆ ಭಾರತ ಕಾಯ್ತಾ ಇದೆ. Number five, China underwater train. China ತಯಾರಿಸಿರುವ ಚೀಪ್ ಇನ್ವೆನ್ಷನ್ಸ್ ಗಳ ಜೀವನಾವಧಿ ಕೇವಲ ಎರಡರಿಂದ ಮೂರು ದಿನಗಳವರೆಗೆ ಮಾತ್ರವೇ ಇರುತ್ತೆ. ಈ ದೇಶ ಯಾವುದನ್ನೇ ಆಗ್ಲಿ ಈಸಿಯಾಗಿ ಕಾಪಿ ಮಾಡುವುದರಲ್ಲಿ ಮುಂದೆ ಇರುತ್ತೆ. ಈ ಕಾರಣದಿಂದಲೇ ultra high speed underwater network ಅನ್ನ ತಯಾರಿಸುವುದರಲ್ಲಿ ಚೀನಾ ತುಂಬಾ ಮುಂದೆ ಇದೆ ಅಂತ ಹೇಳ್ಬೋದು. ಈ ದೇಶ ಎಪ್ಪತ್ತೇಳು ಕಿಲೋಮೀಟರ್ಗಳಷ್ಟು ಉದ್ದವಿರುವ ರೈಲ್ವೆ ಲಿಂಕ್ ಅನ್ನ ತಯಾರಿಸುವ ಕೆಲಸದಲ್ಲಿದೆ. ಇದು ನಿಂಗ್ಬೋವನ್ನ ಶಾಂಘೈ ಪೋರ್ಟ್ ಸಿಟಿ ಆಗಿರುವ ಜೌಶಾನ್ ಜೊತೆ ಸೇರಿಸುತ್ತೆ. ಈ ರೈಲ್ವೆ ಲಿಂಕ್ ನ ಹದಿನಾರು ಪಾಯಿಂಟ್ ಎರಡು ಕಿಲೋಮೀಟರ್ ಭಾಗ ಅಂಡರ್ ವಾಟರ್ ನಲ್ಲೇ ಇರುತ್ತೆ. ಈ ಟ್ರ್ಯಾಕ್ ಮೇಲೆ ಅತ್ಯಂತ ಹೈ ಸ್ಪೀಡ್ trains ಗಳನ್ನ ಕಳಿಸ್ತಾರೆ. ಅಂದ್ರೆ ಈ ರೂಟ್ ಮೇಲೆ ಹೋಗುವ ರೈಲುಗಳು ಉಳಿದ ರೈಲುಗಳ ಜೊತೆ ಹೋಲಿಸಿದ್ರೆ ಪ್ಯಾಸೆಂಜರ್ಸ್ ಗಳನ್ನ ತುಂಬಾ ಬೇಗ ಅವರ ಗಮ್ಯ ಸ್ಥಾನಕ್ಕೆ ಸೇರಿಸುತ್ತವೆ. ಆದ್ರೆ ಚೀನಾ ದೇಶದ ಹತ್ತಿರವೂ ಕೂಡ ಅತ್ಯಂತ ವೇಗವಾಗಿ ಚಲಿಸುವ train ನೆಟ್ವರ್ಕ್ ಇದೆ. ಈ ರೈಲ್ವೆ ನೆಟ್ವರ್ಕ್ ಅನ್ನ ತಯಾರಿಸುವುದರ ಹಿಂದೆ ಇರುವ ಉದ್ದೇಶ ಏನು ಅಂದ್ರೆ ಉಳಿದ ದೇಶಗಳನ್ನ ಚೀನಾ ದೇಶದ ಜೊತೆ ಅಂಡರ್ ವಾಟರ್ ಲಿಂಕ್ ಮೂಲಕ ಒಗ್ಗೂಡಿಸುವುದು. ಎರಡ್ ಸಾವಿರದ ಹದಿನಾಲ್ಕರಿಂದ ಚೀನಾ ದೇಶ ಇಂತಹ ಒಂದು ಅಂಡರ್ ವಾಟರ್ ರೈಲ್ವೆ ಲಿಂಕ್ ಅನ್ನ ತಯಾರಿಸುವ ಕೆಲಸದಲ್ಲಿದೆ. ಇದರಿಂದ U S A, Canada, Russia, ಚೀನಾಗಳಂತಹ ದೊಡ್ಡ ದೊಡ್ಡ ದೇಶಗಳು ಒಂದರ ಜೊತೆ ಇನ್ನೊಂದು ಅಂಡರ್ ವಾಟರ್ ಮೂಲಕ ಕನೆಕ್ಟ್ ಆಗುತ್ತವೆ. ಈ ಪ್ರಾಜೆಕ್ಟ್ ಅನ್ನ ತಯಾರಿಸೋಕೆ ಸರಿಸುಮಾರು ಇನ್ನೂರು ಬಿಲಿಯನ್ ಡಾಲರ್ಸ್ ಗಳಷ್ಟು ದುಡ್ಡು ಖರ್ಚಾಗುತ್ತೆ ಎಂದು ಹೇಳಲಾಗುತ್ತೆ. ಸೊ ಇವು ಈ ಪ್ರಪಂಚದಲ್ಲಿರುವ ಕೆಲವು ಅಂಡರ್ ವಾಟರ್ ರೈಲ್ವೆ ಟನಲ್ಗಳು. ಇವಷ್ಟೇ ಅಲ್ಲದೆ ಇನ್ನೂ ಇಂತಹ ಬಹಳಷ್ಟು ಅಂಡರ್ ವಾಟರ್ ರೈಲ್ವೆ ಟನಲ್ಗಳು ಡೆವಲಪ್ ಆಗ್ತಾ ಇವೆ. ಇಲ್ಲಿ ನಾವು ನಿಜವಾಗ್ಲೂ ಟೆಕ್ನಾಲಜಿಯನ್ನ ಅಪ್ರಿಶಿಯೇಟ್ ಮಾಡಬೇಕು. ಇದೇ ರೀತಿ ಮುಂದುವರೆದ್ರೆ ಇಪ್ಪತ್ತೊಂದನೇ ಶತಮಾನ ಮುಗಿಯುವಷ್ಟರಲ್ಲಿ ಪ್ರತಿಯೊಬ್ಬರೂ ಕೂಡ ಸಿ ಬೆಡ್ ನಲ್ಲಿ ಹೈ ಸ್ಪೀಡ್ train ನಲ್ಲಿ ಕುಳಿತುಕೊಂಡು ಹೋಗಬಹುದು. ಹಾಗಾದ್ರೆ ಈ ಟೆಕ್ನಾಲಜಿಯ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ? ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.